ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಈ ಉಳ್ಳಾಗಡ್ಡಿ ಸಿಪ್ಪೆ ನಾವೇನು ಬಿಸಾಡ್ತೀವಲ್ಲ ಅದನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಫರ್ಟಿಲೈಸರ್ನ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ಲಿಕ್ವಿಡ್ ಫರ್ಟಿಲೈಸರ್ ಇದು ತುಂಬಾ ಒಳ್ಳೆಯದು ಗಿಡಗಳಿಗೆ. ಹೂಗಳು ಬರ್ತಾನೆ ಇಲ್ಲ ಅನ್ನೋ ಗಿಡಗಳಿಗೆ ಈ ಒಂದು ಫರ್ಟಿಲೈಸರ್ನ ನೀವು ಹಾಕಿ ನೋಡಿ. ಹಾಗೆ ತರಕಾರಿ ಗಿಡಕ್ಕೂ ಕೂಡ ಅಷ್ಟೇ, ಹೂ ಬರ್ತಿರಲ್ಲ, ಕೆಲವೊಂದು ಸಾರಿ ಕಾಯಿ ಬರಲ್ಲ, ಅಂಥ ಗಿಡಗಳಿಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಸ್ಟೆಮ್ ವೀಕ್ ಆಗಿರುತ್ತೆ, ಆ ಥರದ ಗಿಡಗಳಿಗೂ ಯೂಸ್ ಮಾಡ್ಬೋದು. ಹುಳ ಹತ್ಕೊಳ್ಳದೆ ಇರೋ ಥರ ಕೂಡ ನಾವು ಈ ಫರ್ಟಿಲೈಸರ್ದಿಂದ ನಾವು ಒಂದು ಟ್ರೀಟ್ಮೆಂಟನ್ನು ಕೊಡ್ಬೋದು ಗಿಡಗಳಿಗೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ನಾವು ಈ ಸಿಪ್ಪೆಗಳನ್ನು ಹೆಚ್ಚಿಬಿಟ್ಟು ಸಿಪ್ಪೆಗಳನ್ನು ನಾವು ಕಸಕ್ಕೆ ಹಾಕ್ತಿರ್ತೀವಿ, ಅದನ್ನು ಯೂಸ್ ಮಾಡಿಕೊಂಡು ಫರ್ಟಿಲೈಸರ್ ಮಾಡೋದು 1 ರೂಪಾಯಿನೂ ಖರ್ಚಿಲ್ಲದೆ ಇರೋ ಥರ ನೀವು ನಿಮ್ಮ ಮನೆಯಲ್ಲಿ ಇರುವಂಥ ಗಿಡಗಳ ತುಂಬ ಹೂಗಳನ್ನು ಬರೋ ಹಾಗೆ ಮಾಡ್ಕೋಬಹುದು ನೀವು. ನಾನಿಲ್ಲಿ ಒಂದು 4 ಉಳ್ಳಾಗಡ್ಡಿ ಸಿಪ್ಪೆನ ತೊಗೊಂಡಿದ್ದೀನಿ. ನೀವು ಡೈಲಿ ಈ ಥರ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಇನ್ನು ಇಲ್ಲಾಂದರೆ ಕೆಲವೊಮ್ಮೆ ಉಳ್ಳಾಗಡ್ಡಿ ಕೊಳ್ತೋಗ್ಬಿಟ್ಟಿರುತ್ತೆ, ಆ ಥರದ್ದನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ಫರ್ಟಿಲೈಸರ್ನ ಮಾಡ್ಕೋಬೋದು. ಇದನ್ನು ಪೌಡರ್ ಫಾರ್ಮಲ್ಲೂ ಮಾಡ್ಕೋಬೋದು ಅಥವಾ ಈ ಥರ ಲಿಕ್ವಿಡ್ ಫಾರ್ಮಲ್ಲೂ ಕೂಡ ನೀವು ಮಾಡ್ಕೋಬೋದು. ನಾನಿವತ್ತು ಲಿಕ್ವಿಡನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. 2 ಲೀಟ್ರಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಉಳ್ಳಾಗಡ್ಡಿ ಸಿಪ್ಪೆ ಮುಣುಗಬೇಕು ಚೆನ್ನಾಗಿ, ಅದರಲ್ಲಿರುವಂಥ ನ್ಯೂಟ್ರಿಷನ್ ಎಲ್ಲ ನೀರಲ್ಲಿ ಬರಬೇಕು, ಅಷ್ಟು ನೀರನ್ನು ನೀವು ಹಾಕಬೇಕಾಗತ್ತೆ. ಇದನ್ನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನೀವೇನಂದರೆ ಪೂರ್ತಿಯಾಗಿ ಏರ್ ಟೈಟ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಗಾಳಿ ಆಡಬೇಕು. ಆ ರೀತಿಯಾದಂಥ ಜಾಗದಲ್ಲಿ ಇಡಿ. ಆಮೇಲೆ ಇದನ್ನು ಬಿಸಿಲಿಗಿಡಕ್ಕೆ ಹೋಗಬೇಡಿ, ಆದಷ್ಟು ಶೇಡಿ ಏರಿಯಾ ಅಥವಾ ನೆರಳಲ್ಲಿ ಇದನ್ನು ಇಡಿ. ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನಾನು ಇಡ್ತೀನಿ. ಒಟ್ಟು 3 ದಿನ ಇಡಬೇಕು ಇದನ್ನು. ಮರುದಿನ ದಿನಕ್ಕೊಂದು ಸಾರಿ ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಬೇಕು. ಇದರಲ್ಲಿರೋ ಕಲರ್ ಏನಿದೆಯಲ್ಲ ಅದೆಲ್ಲ ನೀರಿಗೆ ಹೊರಟೋಗುತ್ತೆ, ನ್ಯೂಟ್ರಿಷನ್ ಕೂಡ ಹೊರಟೋಗುತ್ತೆ. ಆವಾಗ ಆ ನೀರನ್ನು ಯೂಸ್ ಮಾಡಿದ್ರೆ ಗಿಡಗಳಿಗೆ ತುಂಬಾ ಹೆಲ್ಪ್ಫುಲ್ಲಾಗಿರುತ್ತೆ. ಈಗ ನೋಡಿ, ನಾನು 3 ದಿನ ಆಯಿತು ಇದನ್ನು ಇಟ್ಬಿಟ್ಟು, ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಇದು. ಇದಕ್ಕೆ ಬೇಕು ಅಂದರೆ ಒಂದು ಸ್ಪೂನ್ನಷ್ಟು ಬೆಲ್ಲ ಕೂಡ ಹಾಕ್ಕೋಬೋದು. ನಾನೇನೆಂದರೆ ನನ್ನ ಹತ್ರ ಇರುವಂಥ ಉಳ್ಳಾಗಡ್ಡಿ ಸಿಪ್ಪೆಗೆ ಅಳತೆಗೆ ಹೇಳಿದ್ದೀನಿ, ನಿಮ್ಮ ಹತ್ರ ಎಷ್ಟು ಸಿಪ್ಪೆ ಇದೆ ಅನ್ನೋದ್ರ ಮೇಲೆ ನೀವು ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಜಾಸ್ತಿ ಕೊಟ್ಟರೂ ಏನೂ ಆಗಲ್ಲ ಗಿಡಗಳಿಗೆ, ಕಡಿಮೆ ಕೊಟ್ಟರೂ ಏನೂ ಆಗಲ್ಲ. ಯಾಕೆ ಅಂದರೆ ಇದು ನಾವು ಮನೆಯಲ್ಲೇ ಮಾಡಿರುವಂಥದ್ದು, ಗಿಡಗಳಿಗೆ ಯಾವುದೇ ಥರ ಹಾನಿ ಆಗಲ್ಲ. ಆದರೆ ಏನಂದರೆ ಇದಕ್ಕೆ ನೀವು ಡೈಲ್ಯೂಟ್ ಮಾಡಿ ಕೊಡಿ ಒಂದು ಸ್ವಲ್ಪ ನೀರನ್ನು. ನಾನಿಲ್ಲಿ 2 ಲೀಟ್ರ್ ನೀರು ಹಾಕಿದ್ದೆ ಮೊದಲು, ಈಗ ಮತ್ತೆ 2 ಲೀಟ್ರ್ ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಸೇರಿಸ್ಬಿಟ್ಟು ನೀವೇನಂದರೆ ಮಳೆ ಬರ್ತಾಯಿದೆ ನಿಮ್ಮೂರಲ್ಲಿ, ಬಿಟ್ಟು ಬಿಟ್ಟು ಅಂದಾಗ ನೀವು ಇದನ್ನು ಹಾಕ್ತಾಯಿದ್ರೆ ಈ ರೀತಿ ಸಿಪ್ಪೆಗಳನ್ನು ತೆಗಿಬೇಕಾಗತ್ತೆ. ಸಿಪ್ಪೆಗಳನ್ನು ತೆಗೆದುಬಿಟ್ಟು ಯೂಸ್ ಮಾಡಿ. ಬೇಸಿಗೆನಲ್ಲಿ ತುಂಬ ಬಿಸಿಲಿದೆ ಅನ್ನೋದಾದರೆ ನೀವು ಈ ಸಿಪ್ಪೆಗಳ ಸಮೇತನೇ ನೀವು ಗಿಡಗಳಿಗೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಮಳೆ ಬರೋ ಟೈಮಲ್ಲಿ ನೀವು ಈ ಸಿಪ್ಪೆಗಳನ್ನು ಆದಷ್ಟು ತಕ್ಕೊಂಡು ನೀವು ಈ ಫರ್ಟಿಲೈಸರ್ನ ಯೂಸ್ ಮಾಡಬೇಕು. ನಾನು 2 ದಿನದ ಹಿಂದೆ ಮಳೆ ಬಂದಿತ್ತು. ಈಗ ನಾನು 2 ದಿನದಿಂದ ನೀರು ಹಾಕಿಲ್ಲ ಗಿಡಗಳಿಗೆ. ಇವತ್ತು ನೀರು ಹಾಕ್ತಾಯಿದ್ದೀನಿ. ಇದನ್ನ ನಾನು ಪೂರ್ತಿಯಾಗಿ ಸೋಸ್ಕೋತಾ ಇಲ್ಲ, ಯಾಕಂದರೆ ನಮ್ಮೂರಲ್ಲಿ ಅಷ್ಟು ಮಳೆ ಇರಲ್ಲ. ಈಗ ನಾನು ಗಿಡಗಳಿಗೂ ಕೂಡ ನೀರು ಹಾಕೋದ್ರಿಂದ ನಾನು ಪೂರ್ತಿಯಾಗಿ ಸೋಸಿಲ್ಲ, ಇದನ್ನು ಹಾಗೇ ಇಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಪೂರ್ತಿ ಜರಡಿನಲ್ಲಿ ಸೋಸ್ಬಿಟ್ಟು ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಈ ರೀತಿ ದೊಡ್ಡ ದೊಡ್ಡ ಸಿಪ್ಪೆಗಳನ್ನು ಮಾತ್ರ ನಾನು ತೆಗಿತಾ ಇದ್ದೀನಿ. ನಿಮ್ಮ ಊರು ವಾತಾವರಣ ಯಾವ ರೀತಿ ಇದೆ, ನಿಮ್ಮ ಮನೆ ಹತ್ತಿರ ವಾತಾವರಣ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನಾನೀಗ ಇದಕ್ಕೆ ಎಲ್ಲನೂ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಈ ಡೈಲ್ಯೂಟ್ ಮಾಡಿರೋದನ್ನು ನಾನು ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡ್ರೂ ಗಿಡಗಳಿಗೇನು ಹಾನಿ ಆಗಲ್ಲ ಫ್ರೆಂಡ್ಸ್. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಏನೂ ತೊಂದರೆ ಆಗಲ್ಲ ಗಿಡಗಳಿಗೆ. ಹಾಗಾಗಿ ನೀವು ಬಳಸ್ಕೋಬೋದು ಇದನ್ನು. ನೋಡಿ, ಇದು ಪೆಸ್ಟಿಸೈಡ್ ಆಗು ಕೆಲಸ ಮಾಡುತ್ತೆ. ನೋಡಿ, ಈ ಸಿಪ್ಪೆನ ನಾನು ಎಲ್ಲ ಕಿಚನ್ ಕಂಪೋಸ್ಟಿಗೆ ಹಾಕ್ಕೊಂಬಿಡ್ತೀನಿ, ಗೊಬ್ಬರ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಮತ್ತೆ ಇದಕ್ಕೆ ನೀವು ನೀರನ್ನು ಹಾಕಿಬಿಟ್ಟು ಮತ್ತೆ ಇದನ್ನು ಲಿಕ್ವಿಡ್ ಫರ್ಟಿಲೈಸರ್ ಮಾಡ್ಕೋಬೋದು. ಬಟ್ ಈಗ ನಾನು ಮಾಡ್ಕೋತಾ ಇಲ್ಲ, ಯಾಕಂದರೆ ನಮ್ಮೂರಲ್ಲಿ ಮಳೆ ವಾತಾವರಣ ಇದೆ, ಮತ್ತೆ ಮಳೆ ಬರುತ್ತೆ, ಆವಾಗ ಲಿಕ್ವಿಡ್ ಹಾಕಿದ್ರೆ ವೇಸ್ಟು ಸುಮ್ಮನೆ. ಹಾಗಾಗಿ ನಾನು ಇದನ್ನು ಕಿಚನ್ ಕಂಪೋಸ್ಟನ್ನು ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಗೆ ಸೈಡಿಗಿಡ್ತೀನಿ. ಹಾಗೆ ಇದನ್ನು 15 ದಿನಕ್ಕೊಂದು ಸರಿ ನೀವು ಈ ಫರ್ಟಿಲೈಸರ್ನ ಕೊಟ್ಟರು ನಡೆಯುತ್ತೆ. ಇವತ್ತು ನೋಡಿ, ನಾನು ಗಿಡಗಳಿಗೆ ನೀರು ಹಾಕಬೇಕಿತ್ತು, ಇದರಲ್ಲಿ ನೀರಿಲ್ಲ ಪಾಟಲ್ಲಿ. ಈಗ ನಾನು ಇದನ್ನು ಮಣ್ಣನ್ನು ಸಡ್ಲ ಮಾಡಿಬಿಟ್ಟು ಗಿಡಗಳಿಗೆ ಕೊಡ್ತೀನಿ. ಅಂದರೆ ಗಿಡಗಳು ತುಂಬಾ ಅಬ್ಸರ್ವ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಥರ ಮಣ್ಣನ್ನು ಸಡ್ಲ ಮಾಡಿಬಿಟ್ಟು ಫರ್ಟಿಲೈಸರ್ನ ಕೊಡಬೇಕು. ಯಾವುದೇ ಫರ್ಟಿಲೈಸರ್ ಕೊಡಿ, ಈ ರೀತಿಯಾಗಿ ಕೊಟ್ಟರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಗಿಡಗಳಿಗೆ. ಇದು ನೋಡಿ ಬೆಂಡೆಕಾಯಿ ಗಿಡ. ಈ ಬೆಂಡೆಕಾಯಿ ಗಿಡದಲ್ಲಿ ಈಗ ಕಾಯಿ ಹೂವು ಎಲ್ಲ ಬರ್ತಾ ಇದೆ. ಇಂಥ ಟೈಮಲ್ಲಿ ನಾವು ಈ ರೀತಿಯಾದಂಥ ಫರ್ಟಿಲೈಸರ್ನ ಕೊಟ್ಟರೆ ಗಿಡಗಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನ್ಯೂಟ್ರಿಷನ್ ರಿಚ್ ಆಗಿರುವಂಥದ್ದನ್ನು ಕೊಟ್ಟರೆ ಗಿಡಗಳು ಹೂವು ಕಾಯಿ ಬರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಆಮೇಲೆ ಈ ಒಂದು ಫರ್ಟಿಲೈಸರ್ನ ಕೊಡೋದ್ರಿಂದ ಸ್ಟೆಮ್ ಏನಾದರೂ ವೀಕ್ ಇದ್ದರೆ ಅದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಆಮೇಲೆ ಮಣ್ಣಲ್ಲಿ ಏನಾದರೂ ಫಂಗಸ್ ಇದ್ದರೆ ಅದು ಕೂಡ ಸರಿ ಹೋಗುತ್ತೆ. ಆಮೇಲೆ ಹೂವು ಬರ್ತಾ ಇಲ್ಲ, ನಿಮ್ಮ ತರಕಾರಿ ಗಿಡದಲ್ಲಿ ಹೂವು ಬರ್ತಾ ಇಲ್ಲ ಅಂದರೆ ನೀವು ಇದನ್ನು ಹಾಕೋಬೋದು. ಇಲ್ಲಾಂದರೆ ಬೇರೆ ಹೂವಿನ ಗಿಡಗಳಲ್ಲೂ ಕೂಡ ಹೂವು ಬರ್ತಾ ಇಲ್ಲ ಅಂದರೆ ಈ ಒಂದು ಫರ್ಟಿಲೈಸರ್ನ ಹಾಕಿದ್ರೆ 15 ದಿನದೊಳಗಡೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಒಂದು ಸಾರಿ ಇದನ್ನು ನಿಮ್ಮ ಗಿಡಗಳಿಗೆ ಹಾಕಿ ನೋಡಿ, ಇಷ್ಟ ಆಗುತ್ತೆ ನಿಮಗೆ. ಯಾಕಂದರೆ ಹೂಗಳು ಬರ್ತಾ ಇಲ್ಲ ಗಿಡಗಳಿಗೆ ಇದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ದಾಸವಾಳ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಇದು ತುಂಬ ಒಳ್ಳೆ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ತರಕಾರಿ ಗಿಡಗಳಿಗೆ, ಶೋ ಪ್ಲ್ಯಾಂಟ್ಸಿಗೆ ಎಲ್ಲದಕ್ಕೂ ಇದು ತುಂಬ ಒಳ್ಳೆಯದು. ಪೊಟ್ಯಾಷಿಯಮ್ ರಿಚ್ ಆಗಿರುವಂಥ ಫರ್ಟಿಲೈಸರ್ ಇದು. ಈ ಥರ ಮನೆಯಲ್ಲೇ ನಾವು ಗೊಬ್ಬರವನ್ನು ರೆಡಿ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ನಮಗೆ ತರಕಾರಿ ನಾವು ತರಕಾರಿ ಮನೆಯಲ್ಲಿ ಬೆಳಿತೀವಿ ಅಂದರೆ ಕೆಮಿಕಲ್ ಹಾಕಿ ಬೆಳೆದ್ರೆ ಹೊರಗಡೆಯಿಂದ ತಂದಿದ್ದಕ್ಕೂ ಮನೆಯಲ್ಲಿ ಬೆಳ್ಕೊಂಡಿದ್ದಕ್ಕೂ ಏನು ವ್ಯತ್ಯಾಸ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಆದಷ್ಟು ಮನೆಯಲ್ಲಿ ಬೆಳೆದಾಗ ಏನಂದರೆ ಮನೆಯಲ್ಲೇ ಗೊಬ್ಬರನ ನೀವು ರೆಡಿ ಮಾಡಿಬಿಟ್ಟು ನೀವು ಗಿಡಗಳಿಗೆ ಕೊಟ್ಟರೆ ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಾವು ಬೆಳೆದಿರೋದು, ನಾವು ಹೇಗೆ ಬೆಳೆದಿದ್ದೀವಿ ಅನ್ನೋದು ಗೊತ್ತಿರುತ್ತೆ. ನಾವು ಮತ್ತೆ ಕೆಮಿಕಲನ್ನು ತೊಗೊಂಡು ಬಂದು ಬಳಸೋದು ಬೇಡ. ಈ ರೀತಿಯಾಗಿ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ಆರ್ಗ್ಯಾನಿಕ್ಕಾಗಿ ನಾವು ತರಕಾರಿಗಳನ್ನು, ಹೂಗಳನ್ನು ಬೆಳೆಸಬೇಕು ಅಂತ ಹೇಳ್ತೀನಿ. ಈಗ ಕೆಲವೊಂದೆಲ್ಲ ಹರ್ಬಲ್ ಟೀ ಎಲ್ಲ ಕುಡಿತೀವಿ. ಹೂವಿನ ಗಿಡಗಳಿಗೂ ಕೂಡ ನಾವು ಯಾವುದೇ ಥರ ಕೆಮಿಕಲನ್ನು ಹಾಕದೆ ಬಳಸಿದ್ರೆ ನಮ್ಮ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಇದು ಏನಂದರೆ ನಿಮ್ಮ ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ನೀವು ಗಿಡಗಳಿಗೆ ಈ ನೀರನ್ನು ಕೊಡಬೇಕಾಗತ್ತೆ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ ನಾನು. ಇದು ಎಲ್ಲ ಗಿಡಗಳಿಗೂ ನೀವು ಹಾಕೋಬೋದು. ಹೂವಿನ ಗಿಡಗಳಿಗಂತೂ ತುಂಬ ಹೇಳಿ ಮಾಡಿಸಿದಂಥ ಫರ್ಟಿಲೈಸರ್ ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ, ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ, ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ ನಾನು. ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡಬೇಕಾದ್ರೆ ನೀವು ಆದಷ್ಟು ಏನಂದರೆ ಮಳೆ ಇಲ್ಲದೆ ಇರಬೇಕಾದ್ರೆ ಕೊಡಿ, ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಕೊಡಿ ಅಂತ ಹೇಳ್ತೀನಿ ನಾನು. Thank you friends.
Mummy.